ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ.
ಫ್ರೆಂಡ್ಸ್, ಇವತ್ತು ನನಗೆ ತುಂಬಾ ಬೇಜಾರಾಗಿದೆ. ಅದು ಯಾಕಪ್ಪ ಅಂದರೆ, ನಾನು ಇದು ಕಾರ್ಟೂನ್ ಮೂವಿ ಮಾಡ್ತೀನಲ್ಲ, ಅದು ಟ್ವೀನ್ ಕ್ರಾಫ್ಟ್ ಆ್ಯಪಲ್ಲಿ ಇವು ಕ್ಯಾರೆಕ್ಟರ್ನ ಮತ್ತು ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡಬೇಕಂದ್ರೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಕಿತ್ತು. ಅದರಲ್ಲಿ ನಾನು ಎಷ್ಟು ಒಂದು ವರ್ಷಕ್ಕೆ ಒಂಬೈನೂರು ರೂಪಾಯಿ ಅಂತಂದು ಒಂದು ವರ್ಷದ ಪರ್ಚೇಸ್ ಮಾಡಿದ್ದೆ ನಾನು ಪ್ರೋನ. ಅದು ಯೂಸ್ ಮಾಡಕತ್ತಿ ಇನ್ನೂ ಒಂದು ತಿಂಗಳು ಸಹ ಆಗಿರಲಿಲ್ಲ. ನಾನು ಬ ಒಂದು ವರ್ಷದ ಪರ್ಚೇಸ್ ಮಾಡಿದ್ದೆ, ಇನ್ನೂ ಒಂದು ತಿಂಗಳು ಸಹ ಆಗಿರಲಿಲ್ಲ. ಆದರೆ ಮೊನ್ನೆಯಿಂದ ನನ್ನ ಟ್ವೀನ್ ಕ್ರಾಫ್ಟ್ ಓಪನ್ ಆಗ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಏನು ಮಾಡಲಿ ಏನು ಮಾಡಲಿ ಅಂತ ಎರಡು ದಿನ ಕಾದೆ, ಓಪನ್ ಆಗ್ಬೋದು ಆಗ್ಬೋದು ಅಂತ. ಅದಕ್ಕೆ ಓಪನ್ ಆಗದೆ ಇರೋಕೆ ನಾನು ಒಂದು ವಿಡಿಯೋನು ಮಾಡಿರಲಿಲ್ಲ. ಇವತ್ತು ಸಹ ನೋಡಿದೆ, ಇವತ್ತು ಸಹ ಓಪನ್ ಆಗಲಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಒಂದ್ಸರಿ ಅನ್ಇನ್ಸ್ಟಾಲ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಬರ್ಬೋದು ಅಂತಂದು ಅನ್ಇನ್ಸ್ಟಾಲ್ ಮಾಡಿ ಇನ್ಸ್ಟಾಲ್ ಮಾಡಿಕೊಂಡೆ. ಆ್ಯಪ್ ಏನು ಓಪನ್ ಆಯಿತು. ಆದರೆ ಏನಾಯಿತು ಅಂದರೆ,
ಆದರೆ ಅಲ್ಲೇ ಪ್ರಾಬ್ಲಮ್ ಆಗಿರೋದು, ಅನ್ಸ್ಟೀಲ್ ಅನ್ಇನ್ಸ್ಟಾಲ್ ಮಾಡಬಾರ್ದಿತ್ತು ಏನೋ. ನಾನು ಏನಾಗುತ್ತೆ ಬಿಡು, ಅನ್ಸ್ ಅನ್ಇನ್ಸ್ಟಾಲ್ ಎಲ್ಲ ಮಾ ನಾನು ವಾಟ್ಸಪ್ ಎಲ್ಲ ಹಂಗೆ ಏನಾದರೂ ಬಂದರೆ ಅನ್ಇನ್ಸ್ಟಾಲ್ ಮಾಡಿ ಆಮೇಲೆ ಇನ್ಸ್ಟಾಲ್ ಮಾಡ್ಕೊತಿದ್ದೆ, ಏನು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಅದೇ ಥರನೇ ಆಗುತ್ತೆ ಅಂತಂದು ಟ್ವೀನ್ ಕ್ರಾಫ್ಟನ್ನು ಅನ್ಇನ್ಸ್ಟಾಲ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಮತ್ತೆ ಇನ್ಸ್ಟಾಲ್ ಮಾಡಿಕೊಂಡೆ. ಅದೇನು ಓಪನ್ ಆಯಿತು. ಬಟ್ ಬ್ಯಾಕ್ಗ್ರೌಂಡು ಕ್ಯಾರೆಕ್ಟ್ರು ಚೇಂಜ್ ಮಾಡೋಕ್ಕಂದ್ರೆ ಹೋದರೆ ಮತ್ತೆ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ದುಡ್ಡು ಪರ್ಚೇಸ್ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಅಂತ ತೋರಿಸ್ತಾ ಇತ್ತು. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದರಲ್ಲೂ ಒಂದು ವರ್ಷದ ಮಾಡಿಸಿದ್ದೆ ನಾನು. ಇನ್ನೂ ಒಂದು ತಿಂಗಳು ಸಹ ಆಗಿರಲಿಲ್ಲ ನಾನು ಯೂಸ್ ಮಾಡಿ. ಅದು ಇನ್ನೂ ಸ್ವಲ್ಪ ತಡೆದು ನೋಡಿದ್ರು ಮತ್ತೆ ಬರುತ್ತಾ ಅಂತಂದು ವೇಟ್ ಮಾಡಿ ಮತ್ತೆ ಓಪನ್ ಮಾಡಿ ಮತ್ತೆ ನೋಡಿದೆ. ಆದ್ರೂ ಮತ್ತೆ ಪರ್ಚೇಸ್ ಮಾಡಿ ಕ್ಯಾರೆಕ್ಟರ್ನ ಅಂತಂದು ದುಡ್ಡು ತೋರಿಸ್ತಾ ಇತ್ತು. ಏನು ಮಾಡಬೇಕು ಅಂತ ಗೊತ್ತಾಗಲೇ ಇಲ್ಲ. ಆದ್ರೂ ನನಗೆ ಯೂಟ್ಯೂಬಲ್ಲಿ ಏನಾದರೂ ಮಾಡಲೇಬೇಕು ಅಂತ ಒಂದು ಇದಿದೆಲ್ಲ, ಅದನ್ನು ಇದ್ರೆ ಇರಲಿ ಬಿಡು ಅಂತಂದು ಮತ್ತೆ ದುಡ್ಡು ಹಾಕಿ ಮತ್ತೆ ಟ್ವೀನ್ ಕ್ರಾಫ್ಟ್ನ ಪರ್ಚೇಸ್ ಮಾಡಿದ್ದೀನಿ. ಅದೇ ಈ ಥರ ನೀವು ನಿಮಗೇನಾದರೂ ಈ ಥರ ಆದರೆ ಪ್ಲೀಸ್ ಅನ್ಇನ್ಸ್ಟಾಲ್ ಮಾತ್ರ ಮಾಡಬೇಡಿ, ಮತ್ತೆ ನನ್ನ ನನ್ನ ಥರನ ದುಡ್ಡು ಕಳ್ಕೊಬೇಡಿ. ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನನಗೆ ತುಂಬಾನೇ ಬೇಜಾರಾಗ್ಬಿಡ್ತು, ಏನು ಮಾಡೋಕ್ಕಾಗಲ್ಲ ಅಂತಂದು ಸುಮ್ಮನೆ ಆದೆ ಫ್ರೆಂಡ್ಸ್. ಅದಕ್ಕೆ ಎರಡು ದಿನ ಆಯಿತು ಯಾವ ವಿಡಿಯೋನು ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತು ಈಗ ಇನ್ಸ್ಟಾಲ್ ಮಾಡ್ಕೊಂಡಲ್ಲ, ಈ ಪರ್ಚೇಸ್ ಮಾಡಿದ್ನಿ ಅವನ್ನೆಲ್ಲ, ಇವತ್ತು ವಿಡಿಯೋ ಮಾಡೋಕ್ಕಾಗಲ್ಲ ಅಂತಂದು, ಆದರೆ ಏನು ನಡೆದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಕೆ ಅನ್ಕಂತಂದು ಶೇರ್ ಮಾಡ್ಕೊತಾ ಇದ್ದೀನಿ. ನಾಳೆ ನಾಳೆ ದಿನ ದಿನ ಯಾವ ಥರ ವಿಡಿಯೋ ಮಾಡ್ತಿದ್ದೆ ಅದೇ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.